ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ರೈತರ ಚಾನಲ್, ರೈತರಿಗಾಗಿ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ನಾನು ಸಾಕಷ್ಟು ಬಾರಿ ಹೇಳ್ತಿದ್ದೆ. ಅದೇ ರೀತಿ ಇವತ್ತು ಭತ್ತದ ನಾಡು ಗಂಗಾವತಿಯಲ್ಲಿ ಇದೀವಿ. ಇವತ್ತು ಅವರು ಭತ್ತವನ್ನು ಬಿತ್ತನೆ ಮಾಡ್ತಾರ, ಅಂದ್ರ ನಾಟಿ ಮಾಡಕತ್ತಿಲ್ಲ, ಬಿತ್ತನೆ ಮಾಡಕತ್ತಾರ. ಅಂದ್ರ ಭತ್ತವನ್ನು ಬಿತ್ತಾರಲ್ಲ, ಅದು ಯಾವ ತರ ಬಿತ್ತನೆ ಮಾಡ್ತಾರ, ಆ ಡ್ರಮ್ ಸೀಡರ್ ಎಲ್ಲಿಂದ ತಂದ್ರು, ಇದರಿಂದ ಏನ್ ಲಾಭ ಐತೆ ಅಂತ ಆ ಸರ್ ಜೊತೆ ಮಾತಾಡ್ಕೊಂತ ಹೋಗೋಣ. ಸರ್ ನಮಸ್ತೆ ಸರ್.
ನಮಸ್ಕಾರ.
ನಿಮ್ಮ ಹೆಸರು ಸರ್?
ಯಮನೂರಪ್ಪ.
ಯಾವ ಊರು ಸರ್?
ಸಿದ್ದಿಕೇರಿ.
ಸಿದ್ದಿಕೆರೆ, ಗಂಗಾವತಿ ಸರ್.
ಗಂಗಾವತಿ, ಗಂಗಾವತಿ ತಾಲೂಕು ಸಿದ್ದಿಕೇರಿ, 4ನೇ ವಾರ್ಡ್.
ಹ್ಞೂ ಹ್ಞೂ ಸರ್. ನಾಲ್ಕನೇ ವಾರ್ಡ್ ಸರ್. ಅಂದ್ರೆ ಗಂಗಾವತಿ ಸಿಟಿಯಾಗ ಸಿದ್ದಿಕೆರೆ ಸರ್.
ಹ್ಮ್, ಇದು 4ನೇ ವಾರ್ಡ್ ಸರ್.
ನನಗೆ ಈ ಹಾಂ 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 ಸರ್, ಇದು ಏನು ಡ್ರಮ್ ಸೀಡರ್ ಏನ್ ಸರ್ ಇದು ವಿಶೇಷ ಐತಲ್ಲ ನಿಮ್ಮ ಹೊಲದಾಗ ತೋಟದಾಗ?
ಈ ಪಂಚಾಯತಿಗೆ ಬರ್ತ ಸರ್ ಇದು, ಬಸವಪಟ್ಟಣ ಪಂಚಾಯತಿಗೆ ಬರ್ತಾ. ಹ್ಮ್ ಹ್ಮ್ ಅದು ಈ ಸಲ ಹೊಸ್ದಾಗಿ ಮಾಡಕತ್ತೀವ್ರಿ ನಾವು.
ಹೊಸಾದ್ರಿ ಇದು?
ಹೊಸ್ದಾಗಿ ಮಾಡಕತ್ತೀವಿ.
ಹ್ಮ್
ಈಗ ನಮ್ಮ ಅಕ್ಕಪಕ್ಕ ಬಗಲ ಮಾಡ್ಯಾರ, ಎರಡು ಸಲ ಮಾಡ್ಯಾರ್ರಿ.
ಹ್ಮ್ ಎರಡ್ ಸರಿ ಮಾಡ್ಯಾರ.
ಎರಡು ಸಲ ಮಾಡ್ರಿ. ಫಸ್ಟ್ ಸಲ ಮಾಡ್ಯಾರ 50 ಬಂದತ್ರಿ, 6 ನಾರ.
ಒಂದ್ ಎಕರೆಗೆ 50
50 ಚೀಲ ಬಂದೈತಿ ಫಸ್ಟ್ನೇ ಸಲ.
ಸರ್, ನೀವು ಭತ್ತ ನಾಟಿ ಮಾಡಿದಾಗ ಎಷ್ಟು ಬಂತು ಅವ್ರದ್ದು?
ನಮ್ ಭತ್ತ ಮಾಡಿದ್ರೆ 40, 42, 35, 38 ಹಿಂಗ್ ಬರ್ತಾವ್ರಿ.
ಅವ್ರದ್ದು
ಆ ಸಲ ಮಾಡಿದಕ್ಕೆ ಅವ್ರು ಜಾಸ್ತಿ ಬಂದ ಸರ್ ಅವ್ರು.
ಹೋ,
ಅದ್ರ ಸಲುವಾಗಿ ಎಲ್ಲರೂ ಮಾಡಕತ್ತೀವ್ರಿ ಬಗಲಾಗ.
ಅಂದ್ರೆ ಏರಿಯಾ ಅಷ್ಟು ಈಗ ನಾವೇನ ಮಿಷಿನ್ ಬಳಸಕತ್ತಾರ.
ಹಂಗ ಒಬ್ಬೊಬ್ರು ಒಬ್ಬೊಬ್ರು ಸ್ವಲ್ಪ ಮಿಷನ್ಲಿಂದ ಬಳಸಕತ್ತೀವಿ. ಅರ್ಧ ಮಿಷನ್ಲಿಂದ ಬಳಸಿವಿ, ಅರ್ಧ ಉಗ್ಗಿವಿ.
ಹಾ ಹಾ, ಅಂದ್ರೆ ಕೈಲಿ ಉಗ್ಗದ್ ಸರ್.
ಕೈಲಿ ಉಗ್ಗದ್ರಿ.
ಹಾ ಹಾನ್ ರೀ.
ಕೈಲಿ ಉಗ್ಗದಂದ್ರೆ 12ರಿಂದ 15 ಕೆಜಿ ಹೋಗ್ತೈತಿ.
ಹಾನ್ ಸರ್. ಇದಾದ್ರ ಸರ್ 10 ಕೆಜಿ ಸರ್.
ಇದಾದ್ರೆ ಒಂದ್ 10 ಕೆಜಿ ಹೋಗ್ಬೋದು ಸರ್. ಇದು 10 ಕೆಜಿ ಹೋಗ್ತೈತಿ.
ಸರ್, ನಾಟಿ ಮಾಡಿದ್ರೆ ಎಷ್ಟು ಹೋಗುತ್ತೆ?
ನಾಷ್ಟ ಮಾಡಿದ್ರೆ 30 ಕೆಜಿ ಹೋತ್ರಿ ಒಂದ್ ಎಕರೆಗೆ.
ಒಂದು ಅಲ್ರಿ ಸರ್, 15 ಕೆಜಿ ಉಳಿತಲ್ಲ ನಿಮ್ದು.
ಮತ್ತೆ 15 ಕೆಜಿ ಬೀಜ ಉಳಿತೈತ್ರಿ.
ಮತ್ತೇನೋ ಉಳಿತಾಗ ಸರ್?
ಹಚ್ಚೋದು ಉಳಿತೈತ್ರಿ ಎಕರೆಗೆ 3000 ರೂಪಾಯಿ
ಹಚ್ಚದ 3000 ರೂಪಾಯಿ ಉಳಿತೈತಿ ಸರ್.
ಉಳಿತೈತ್ರಿ.
ಮತ್ತೆ
ಹಚ್ಚೋದು 3000 ಉಳಿತೈತ್ರಿ.
15 ಕೆಜಿ ಬೀಜ ಉಳಿತೈತಿ. ಹ್ಞೂ ರೀ.
ಅದ್ ಬೀಜ ಉಳಿತೈತ್ರಿ.
ಹ್ಞೂ
ಆಳಿಂದು ಒಂದ್ ಎಕರೆಗೆ 3000 ರೂಪಾಯಿ ರೀ ಒಂದ್ ಎಕರೆಗೆ.
ಹ್ಞೂ ರೀ.
3 ಎಕರೆ ಹಚ್ಚಿದ್ರೆ 9000 ಆತ್ರಿ.
ಅದು 9000 ಉಳಿತೈತಿ ರೀ.
9000 ಆತ್ರಿ. ಈ 3 ಗಂಡಾಳ ಆದ್ರೆ ಎಳ್ದ್ ಬಿಡ್ತೀರಿ.
ಹ್ಞೂ,
3 ಎಕರೆ 3 ಗಂಡಾಳ ಆದ್ರೆ ಎಳ್ದ್ ಬಿಡ್ತೀವಿ.
3 ಗಂಡ ಎಳ್ದ್ ಬಿಡ್ತೀರಿ ಸರ್. ಟೋಟಲ್ ಅಂದ್ರೆ ಒಂದು ಸರ ನೀವು ನಾಟಿ ಮಾಡಕ್ ಅಂದ್ಕೂಡ ಎಂತಲ್ಲ ಅಂದ್ರೆ ಒಂದು 10,000ರಿಂದ 20,000 ಉಳಿತಾಯ ಆಗುತ್ತೆ.
ಉಗ್ಗದ ಉಳಿತಾಯ ಆಗತ್ರಿ, ಉಳಿತಾಯ ಆಗತ್ತೆ.
ಹೌದಲ್ಲ ಸರ್? ಒಂದು ಉಳಿತಾಯ ಸರ್. ಮತ್ತೆ ಗೊಬ್ಬರ ಹೆಂಗ ಉಳಿತಾಯ
ಗೊಬ್ಬರ ಅಂದ್ರೆ ಎಕರೆಗೆ ಒಂದ್ 4 ಚೀಲ 5 ಚೀಲ ಅಂದ್ರೆ ಮಸ್ತ್ ರೀ.
ಎಕರೆಗೆ ಸರ್?
5 ಚೀಲ.
5 ಚೀಲ. ಅವಾಗಾದ್ರೆ ಎಷ್ಟಾಕತ್ ಸರ್?
ಅವಾಗಾದ್ರೆ 9 ಚೀಲ ತನ ಹಾಕ್ತಿವ್ರಿ ಒಂದ್ ಎಕರೆ.
9 ಚೀಲ ರೀ.
9-10 ಚೀಲ ತನ ಹಾಕ್ತಿವಿ ಒಂದ್ ಎಕರೆಗೆ. ಹೆಂಗ ಬೆಳೆದಿಲ್ಲ ಅಂದ್ರೆ ನಾವ್ ಇನ್ನೊಂದ್ ಸ್ವಲ್ಪ ಬೆಳೆದಿಲ್ಲ, ಅಲ್ಲಿ ತೆಗ್ಗೈತಿ ಇಲ್ಲಿ ತೆಗ್ಗೈತಿ ಅಂದ್ರೆ 4 ಕಾಳು ಉಗ್ಗಾರ ನಾವು.
ಹಾ, ತೆಗ್ಗೈತೆ ಅಂದ್ರೆ ಸರ್ ಹೈಟ್ ಕಡಿಮೆ ಐತೆ ಅಂತ.
ಹೈಟ್ ಕಮ್ಮಿ ಐತಿ ಅಂದ್ರೆ ನಾವ್ ಮತ್ತೆ ಲೆವೆಲ್ಗೆ ಉಗ್ಗಾರ.
ಆ ಲೆವೆಲ್ ಬರೋವರೆಗೆ ಹುಗ್ಗದ ಹುಗ್ಗದ್ರಿ.
ಉಗ್ಕಂದಾರೆ ಇದು ಮತ್ತೆ 4 ಮೂಲ ಸವನಾಗಿದ್ರೆ 4 ಕಾಳು ಜಾಸ್ತಿ ಬರ್ತಂತ ಉಗ್ತೀವ್ರಿ ನಾವ್ ಹಂಗ.
ಹಂಗಾಗಿ ಹೆಚ್ಚು ಹೆಚ್ಚಿಗೆ ಗೊಬ್ಬರ ಬಳಸ್ತಿದ್ವಿ ಸರ್.
ಹ್ಮ್ ಹ್ಮ್ ಬೆಳೆಸ್ತೀವಿ.
ಈಗ ಏನ್ ಬಳಸಿದ್ರಿ? ಇಲ್ಲೇ ಬಳಸ್ತೀರಿ ಸರ್.
ಈ ಸಲ ಇದು 4 ಸಲ ಎಣ್ಣೆ ಹೊಡೆದ್ರೆ ಇದು 2 ಸಲ ಹೊಡ್ಸ್ಕೊಂತೈತ್ರಿ.
ಅಂದ್ರೆ ಅಲ್ಲಿ ಮಡ್ಯಾಗ 2 ಸರಿ ಸ್ಪ್ರೇ ಮಾಡ್ತಿದ್ರಿ ಸರ್.
ಅದು ಸಸಿಮೆಡಿಗೆ 2 ಸಲ ಮಾಡ್ತಿದ್ರಿ.
ಹಾ
ಇಲ್ಲಿ ಮತ್ತೆ 4 ಸಲ ಈ ಸಲ ಹೊಡಿತಿದ್ವಿ.
ಹಾ,
ಇದಂದ್ರೆ ಏನೊಂದ್ 2 ಸಲ ಹೊಡಿಸ್ಕೊಂಬಿಡುತ್ತೆ ಅಷ್ಟ ಲಾಸ್ಟ್.
ಈ ಸ್ಪ್ರೇನು ಕಡಿಮೆ ಸರ್, ಮತ್ತೆ ಗೊಬ್ಬರ ಕಡಿಮೆ ಸರ್, ಬೀಜ ಕಡಿಮೆ ಸರ್, ಮತ್ತೆ ಆಳಿಂದ ಕಡಿಮೆ ಸರ್.
ಹ್ಮ್ ಹ್ಮ್ 40 ಪೈಸೆ ಭಾಗ ಕಮ್ಮಿ ಆಗತ್ ನೋಡ್ರಿ ಸರ್ ಇದನ್ ಮಾಡಿದ್ರ. 1 ರೂಪಾಯಿದಾಗ 40 ಪೈಸೆ ಭಾಗ ಖರ್ಚು ಕಡಿಮೆ ಆತ್.
40 ಖರ್ಚು ಕಡಿಮೆ ಆಗುತ್ತೆ ಸರ್. ಅಂದ್ರೆ ರೈತರಿಗೆ ಬಹಳಷ್ಟು ಲಾಭ ಸರ್.
ಲಾಭ ಆಗತ್ತ.
ಸರ್, ಈ ಮಿಷನ್ ನೀವು ಖರೀದಿ ಮಾಡ್ರ?
ಮಿಷನ್ ಇಲ್ರಿ, ಕೃಷಿ ಇಲಾಖೆಗೆ ತಂದಿದ್ವಿ.
ಕೃಷಿ ಇಲಾಖೆಯಿಂದ ಕೊಟ್ರ ಸರ್? ಎಲ್ಲಿ ಸರ್?
ಕೃಷಿ ಇಲ್ಲಿ ಗಂಗಾವತಿ ಐತಲ್ರಿ, ಫಾರಮ್ನ್ಯಾಗ ಇಸ್ಕೊಂಬಂದ್ವಿ.
ಗಂಗಾವತಿ. ಗಂಗಾವತಿ. ಹಾಂ ರೀ, ಗಂಗಾವತಿ ಕೆವಿಕಿಂದ ತರ್ಸಿರಿ ಸರ್.
ಮುಖ್ಯ.
ಈಗ ಸರ್, ಈಗ ಇದು ನೀವು ತರ್ಸಿದ್ರ ಎಷ್ಟ್ರ ಬೀಳ್ಬೋದ್ರಿ ಸ್ವಂತ ನಿಮ್ದೇ ಒಂದು?
5-6 ಸಾವಿರ ಬೀಳ್ತೈತ್ರಿ ಅದು ಒಂದ್ ಮಿಷನ್, 5-6 ಸಾವಿರ.
5-6 ಸಾವಿರ ಬರುತ್ತೆ ಸರ್. ಆಗ ನೀವೇನೋ ಬೇರೆ ಟೈಪ್ ಮಾಡ್ಕೊಂಡ್ರ ಸರ್, ಏನಾರ ಮಾಡ್ಕೊಳಕ್ ಬರ್ತಾ ಇದನ್ನ ಮಿಷನ್ ಈ ತರ ನಾವು ಮಾಡ್ಕೊಳಕ್?
ನಾವ್ ಮಾಡ್ಕೋಬೋದ್ರ ಇವ್ ನೋಡ್ಕೊಂಡ್ ಏನ್ ಸಂಬಂಧ ಇಲ್ಲ, ಅಲ್ಲಿಗೆ ಹೋಗಿ ತರ್ಸ್ಬೇಕಂಬುದು ಏನ ಇಲ್ಲ. ಇದೇ ತರ ಇಲ್ಲಿ ಯಾವನ್ನ ತಗಡಿನ ಡಬ್ಬಿ ಕಡಿಸಿ ಎರಡು ಗಾಲಿ ಮಾಡ್ಕೊಂಡ್ ನಾವ್ ಮಾಡ್ಕೋಬೋದು.
ಹಾಂ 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 ಸರ್,
ಅವು ಮಾಡ್ಕೋಬೋದು, ದೊಡ್ಡ ಆಗದು.
ಮಾಡ್ಕೋಬೋದಲ್ಲ ಸರ್. ಅಂದ್ರೆ ಗಾಲಿ ಬೇಕೇ ಬೇಕು ಸರ್.
ಗಾಲಿ ಬೇಕು, ಅಗರ್ ಇರ್ಬೇಕ್ರಿ ಮತ್ತೆ.
ಅಂದ್ರೆ ಹಗುರಾಗಿರ್ಬೇಕಾ ಸ್ವಲ್ಪ ವೇಟ್ ಆದ್ರೆ? ಹಗುರ್ ಇರ್ಬೇಕು.
ಅಂತ ಏನು ವಜೆ ಇಲ್ಲ, ಒಂದ್ ಮಾಮೂಲಿ ನಾವ್ ಅದ್ನ ಹೆಂಗೈತೆ ಅದ್ ನೋಡ್ಕೊಂಡ ಆ ತರ ಮಾಡ್ಕೋಬೋದು, ಇಲ್ಲೇ ಮಾಡ್ಕೋಬೋದ್ರ, ಅಲ್ಲಿಗೆ ಹೋಗ್ಬೇಕಂಬುದ್ ಮಾತಿಲ್ಲ ಏನು.
ಏನ ಅಲ್ಲ ಇದನ್ನಂತಿಲ್ಲ, ಒಟ್ಟು ಇದ ಒಟ್ಟು ಅಂತ ರೆಡಿ ಮಾಡ್ಕೊಂಡ್ರೆ ಬೆಸ್ಟ್ ಸರ್.
ರೆಡಿ ಮಾಡ್ಕೊಂಡ್ರ ಉಳಿತ.
ಅರ್ಧದಷ್ಟು ಉಳಿತಾಯ ಆಗುತ್ತೆ ಸರ್. ಸರ್ ಈಗ
ಇದನ್ನ ಮಾಡ್ಕೊಂಡ್ರ ಸಾಲ್ಪಡಿ ಬರ್ತೈತಿ.
ಹಾ
ಕೈಲಿ ಉಗ್ಗಿದ್ರ ಸಸ್ಮಡಿ ಆಗಿ ಹಾಕಿದಂಗ ಆತತಿ.
ಹಾ ಹಂಗಾಗಿ ಅಂದ್ರೆ ನೀಟಾಗಿರುತ್ತೆ, ಹಾಂ
ಸಾಲ್ಪಡಿ ಬೇಕಂದ್ರ ಇದನ್ ಮಾಡ್ಕೋಬೇಕು, ನೀಟಾಗಿ ಸಾಲ್ ಕಾಣ್ತಾವಂತ. ಇಲ್ಲ ಬೇಡ ಅಂದ್ರ ನಾವ್ ಹಂಗ ಉಕ್ಕೋಬಹುದು.
ಸರ್. ಹಂಗ ಉಗ್ಗಿದ್ದು ಉತ್ಕೊಂಡ್ ಬೀಳುತ್ತೆ ಅಥವಾ ಈ ತರ ಮಾಡಿದ್ದು ಉತ್ಕೊಂಡ್ ಬೀಳುತ್ತೆ
ಅಷ್ಟು ಇನ್ನ ಇಲ್ಲ ರೀ. ಮತ್ತೆ ಈ ಸಲ ಮಾಡಕೈತಿವಲ್ಲ ಅಂದ್ರ ಗೊತ್ತಾತ್ ನಮ್ಗೆ.
ಅಂದ್ರ ನೀವು ಕೈಲಿ
ಒತ್ತೇನ್ ಬೀಳ್ತೈತಂದ್ರ ನಾವ್ ಸ್ವಲ್ಪ ಹೊಲ ಆರ್ವೆ ಮಾಡ್ಕೊಂತ ಬಂದ್ರ ಗದ್ದಿ ಬೆಳಗಲ್ರಿ.
ಹಾಂ
ಹಂಗ ಅತಿ ನೀರ್ ಇಟ್ಕಂತ ಬಂದು, ಅತಿ ನೀರ್ ಇಟ್ಕಂತ ಬಂದು ಆಮೇಲೆ ಗದ್ದಿ ಬರೋ ಮುಂದಗಡೆ ನೀರ್ ತೆಗೆದು ಮತ್ತೆ ಒಳ್ಳೆ ನೀರ್ ಇಟ್ಬಿಟ್ರ ಅದು ಬಡ್ಡಿ ಆರಿ ಬಿಡ್ತೈತಿ.
ಹಾಂ ಹಾಂ ಹ್ಮ್
ನೀರ್ ಇಟ್ಗಟ್ಲೆ ಮೆತ್ತಗಾಗಿ ಗಾಳಿ ಬಿಟ್ರೆ ಮಕ್ಕಂಬಿಡ್ತೈತಿ.
ಮಕ್ಕಂಬಿಡುತ್ತೆ ಸರ್.
ಒಂದ ಲೆವೆಲ ನೀರ್ ಇಟ್ಕಂತ ಬಂದು ಆರ್ಸ್ಕೊಂತ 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 ಬಂದು ಕೊಯ್ಯ ಮುಂದಗಡೆ ಆರ್ಗಟ್ಟಿಗೆ ಮಾಡ್ಬೇಕು.
ಸರ್ ಕೊಯ್ಯೋದಂದ್ರೆ ಯಾವ ತರ ಮಾಡ್ತೀರಿ?
ಮಿಷಿನ್ ಕೊಯ್ತೀವಿ ಅಲ್ರಿ, 8 ದಿನ ಕೊಯ್ತೀವಪ್ಪ, 9 ದಿನದಾಗ ಕೊಯ್ತೀವಿ ಅಂದ್ರೆ ನೋಡಿ ಅಷ್ಟ್ರಾಗ ಆರ್ಗಟ್ಟಿಗೆ ಬಿಡಬೇಕು.
ಮಿಷನ್ ಇಂದ.
ನಾವ್ ಮೊದ್ಲಾಗ ಆರ್ಗಟ್ಟಿ ಆಮೇಲೆ ಮತ್ತೆ ಒಳ್ಳೆ ನೀರ್ ಇಟ್ಕೊಂಡು ಇದ್ ಮಾಡಿಬಿಟ್ರ ಬಡ್ಡಿ ಸಪ್ಪಾಗಿ ಬಿಡ್ತೈತೆ, ಅದು ಒಣಗಿ ಬಿಟ್ಟಿರ್ತೈತೆ.
ಹ್ಮ್ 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 ಹ್ಮ್
ಮೊದ್ಲ ಅಂದ್ರ ಕಬ್ಬೆರ್ಕೆ ನಿಂತಿರ್ತೈತೆ ಅದು.
ಹ್ಮ್ ಸರ್ ಈಗ ನೀವೇ ಮಾಡ್ತೀರಿ, ಈಗ ಎಳ್ಕೊಂತ ಹೋದಾಗ ಇವೆಲ್ಲ ಈ ಹೊಲೆಗೆ ಬರ್ತಂತ.
ಏನಾಗಲ್ಲ. ಆ ಒಲ್ಲೆಗೆ ಬೀಳ್ತಾವ್ರಿ.
ಹಾ, ಹೊಲೆ ಬರುತ್ತೆ. ಅಂದ್ರೆ ನಾಲ್ಕು.
ಈ ಜಾಸ್ತಿ ಬೇಕಂದ್ರೆ ಇವ್ ಬಟನ್ ಅದಾವ್ರಿ, ಇವನ್ ತಕ್ಕೋಬೇಕ್ರಿ.
ಹ್ಞೂ ರೀ.
ಇನ್ನ ಬಟನ್ ಅದಾವ, ಇನ್ನ ನಮ್ಗೆ ಜಾಸ್ತಿ ಬೀಳ್ಬೇಕಂದ್ರ ಎಷ್ಟೈತ್ರಿ.
ಇವನ್ ಅಂದ್ರೆ ಈ ಸಾಲಿನ ಸಾಲ ಇಷ್ಟ ಐತಲ್ರಿ, ಇದನ್ನ ತೆಗೆದ್ರನ. ಹಾಂ
ಇನ್ನ ಬೇಕು ನಮ್ಗ್ ಇನ್ನ 4 ಬೀಜ ಜಾಸ್ತಿ ಬೀಳ್ಬೇಕಂದ್ರ ಎಲ್ಲವಕ್ಕೂ ಬಟನ್ ಅದಾವ್ರಿ, ಇವ್ ಬಟನ್ ತಕೊಂಬಿಡೋದು.
ಹ್ಞೂ ಸರ್. ಹ್ಞೂ ರೀ. ಎಲ್ಲ ತಗೊಂಡ್ರೆ ಇನ್ನೂ ಜಾಸ್ತಿ ಬೀಳುತ್ತೆ ಸೀಡ್ ಅವಾಗ.
ಅದ್ ಇನ್ನ ಜಾಸ್ತಿ ಬೀಳ್ತೈತಿ, ಜಾಸ್ತಿ ಬೀಳ್ತೈತಿ.
ಹಾಂ ಸರ್, ಈ ಒಂದು ಡ್ರಮ್ಗೆ ಎಷ್ಟೆಷ್ಟು?
ಈಗ ಈ ಒಂದು ಡ್ರಮ್ಮಿಗೆ ಅಂದ್ರೆ ಒಂದು 2.5 ಕೆಜಿ ಮೇಲೆ ಹಿಡಿತೈತ್ರಿ.
ಹ್ಮ್
ನಾವ್ 1.5 ಕೆಜಿ ಅಷ್ಟು ಹಾಕ್ಯಬೇಕು ಬೀಜ, ಅಂದ್ರ ಅದು ಗಲಬಲ ಗಲಬಲ ಆತೈತಿ, ಅದ್ರಾಗ ಇನ್ಕ ಮುಂದಕ್ಕ ಅಳಿಗಾಡ್ತಾವ.
ಹ್ಮ್ ಹ್ಮ್ ರೊಟೇಷನ್ ಆಗುತ್ತೆ ಸರ್, ಪ್ಯಾಕ್ ಆಗುತ್ತೆ ಸರ್.
ಫುಲ್ ಹಾಕ್ಬಿಟ್ರೆ ಪ್ಯಾಕ್ ಆಗಿಬಿಡ್ತೈತಿ.
ಹ್ಮ್
ಅದಕ್ಕ ಒಂದ್ ಅರ್ಧ ಲೆಕ್ಕಕ್ಕ ಈ ಪೈಪಿನ ಲೆಕ್ಕಕ್ಕೆ ಹಾಕ್ಯಬೇಕ್ರಿ.
ಹ್ಮ್ ಹ್ಮ್
ರಾಡ್ ಏನ್ ಗಾಲಿ ಡ್ರಮ್ ಐತಲ್ಲ, ಗಾಲಿ ಇದ್ರ ತನ ಹಾಕ್ಯಬೇಕು ನಾವ್.
ಹ್ಞೂ ರೀ. ಹ್ಮ್
ಅಷ್ಟ್ ಹಾಕ್ಯಂಬಿಟ್ರ ಕರೆಕ್ಟ್ ರೊಟೇಷನ್ ಆಗ್ತೈತಿ ಅದ್ರಾಗ, ಇನ್ಕ ಮುಂದ್ಕ ಇನ್ಕ ಮುಂದ್ಕ ಅಂದ್ರೆ ಬೇಸ್ ಬೀಳ್ತಾವ ಸರ್.
ಹ್ಮ್ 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 ಕಟಾವ್ ಹೆಂಗ್ ಮಾಡ್ತೀರಿ ಸರ್?
ಕಟಾವ್ ಮಿಷಿನ್ ಇಂದ ರೀ, ಮಿಷನ್ಲಿಂದ ರೀ.
ಮಿಷನ್ ಸರ್. ಸರ್ ನೀರ್ ನಿರ್ವಹಣೆ ಹೆಂಗಾಗುತ್ತೆ? ಇದಕ್ಕೆ ಜಾಸ್ತಿ ಆಗುತ್ತೆ ನಾಟಿ ಮಾಡಿ?
ನೀರೇನ್ ಸೇಮ್ ರೀ. ಈಗ ಒಂದ್ 15-20 ದಿನ ನೀರು ಸ್ವಲ್ಪ ತಡದ ಅಗಿ ಮಡಿಗೆ ಹೆಂಗ ನಾವ್ ಆರ್ಗಟ್ಟಿ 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 ಇಟ್ಕೊಂತೀವಿ ಹಂಗ ಇಟ್ಕೋಬೇಕು.
ಹಾಂ ಹಾಂ
3 ಇಂಚು ಸಸಿ ಅಗಿ ಬರೋವ್ರಿಗೆ.
ಹಾಂ
ಆಮೇಲೆ ನೀವು ಇಲ್ಲಿ ನಾವ್ ಹೆಂಗ ಮೊದ್ಲು ಇಟ್ಕೊಂಡಂಗ ಇಟ್ಕೊಂಡ್ ನಡಿತೈತೆ, ನಡಿತೈತಿ.
ನಡೀತೈತೆ ಸರ್. ಅಂದ್ರೆ ನೀರನ್ನು ಕಡಿಮೆ ಆಗುತ್ತೆ ಅಂದಾಗ ಸರ್ ನೀವು ಹೇಳ್ದೆ.
ಈಗ ಸದ್ಯ ಒಂದ್ 15-20 ದಿನ ನೀರ್ ಕಡಿಮೆ, ಬಾಳ ಕಡಿಮೆ.
ಸರ್, ಅಂದ್ರ ಈ ಬಿತ್ತನೆ ಮಾಡೋದ್ರಿಂದ ನೀರ್ ಕಡಿಮೆ, ಗೊಬ್ಬರ ಕಡಿಮೆ, ಬೀಜ ಕಡಿಮೆ, ಮತ್ತೆ ಕೂಲಿ ಆಳಿನ ಖರ್ಚು ಕಡಿಮೆ.
ಕಡಿಮೆ. ಎಂತಿಲ್ಲ ಅಂದ್ರೆ ಒಂದ್ 40 ಪೈಸೆ ಭಾಗ ಕಡಿಮೆ ಆಗ್ತೈತಿ ನೋಡ್ರಿ.
ನೀವು 1 ರೂಪಾಯಿದ 40 ಪೈಸೆ ಉಳಿತಾಯ ಆಗತ್ತೆ ಸರ್.
40 ಪೈಸೆ, 45 35 ಪೈಸೆ ಭಾಗ ಕಡಿಮೆ ಆಗ್ತದೆ, ಕಡಿಮೆ ಆಗತ್ತೆ.
ಖರ್ಚ ಕಡಿಮೆ ರೀ.
ಇದನ್ ಮಾಡಿದ್ರ ಇದನ್ ಮಾಡ್ತ್ವ ಅಂದ್ಮೇಲೆ ನಮ್ಗ ಸ್ವಲ್ಪ ಒಂದ್ ಎರಡ್ ಮೂರ್ ಬೆಳೆ ಮಾಡಿದ್ವಿ ಅಂದ್ರ ಅನುಕೂಲ ಆಗ್ಬಿಡ್ತೈತಿ.
ಹ್ಮ್ ಹ್ಮ್ ಹ್ಮ್.
ಬರ್ತಾ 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 ಜನರು ಇದನ್ನ ಉಪಯೋಗಿಸ್ತಾರ.
ಸರ್, ಈಗ ನೀವು ಪಕ್ಕದ ಹೊಲ್ದಾಗ ನೋಡಿದ್ರಿ ಅಂದ್ರೆ ಈಗ ಅದು ಎಷ್ಟು ಬಂತು ನೀವು ನಾಟಿ ಮಾಡಿ?
ಆ ಫಸ್ಟ್ ಪಕ್ಕದ ಹೊಲ್ದಾಗ ಬಂದೈತಿ ಹೇಳ್ತ ನೋಡ್ರಿ, 50 ಚೀಲ ಬಂದೈತಿ ಫಸ್ಟ್ ಬೆಳೆ.
50 ಚೀಲ ಬಂತ.
50 ಚೀಲ ಬಂದೈತಿ. ಮೊನ್ನೆ ಸ್ವಲ್ಪ ಮಳೆ ಗಾಳಿಗೆ ಗದ್ದಿ ಬಿದ್ಬಿಟ್ಟು, ಮಳೆ ಗಾಳಿಗೆ ಬಿದ್ದು ಸ್ವಲ್ಪ ಗದ್ದಿ ಬೆಂಡಾದಂಗ ಆಗ್ಬಿಟ್ರು ನೆಲ್ಲ.
ಹ್ಮ್ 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 ಹ್ಮ್
ಹಂಗಾಗಿ 48 ಚೀಲ ಬಂದೈತಿ ಪಕ್ಕದ ಹೊಲ, 48 ಚೀಲ ಬಂದೈತಿ.
ಹ್ಮ್. ಆದ್ರೆ 48 ಚೀಲ ಬಂದಂತ್ರಿ. ಅಂದ್ರೆ ನಿಮ್ದು ಒಟ್ಟಾರೆ ಹೇಳ್ಬೇಕಂದ್ರ ಡ್ರಮ್ ಸೀಡರ್ ಬಳಸೋದ್ ಬೆಸ್ಟ್ ಬೆಸ್ಟ್.
ಅದ ಬೆಸ್ಟ್ ಅಂತ ಇವ್ರ ಮೂರನೇ ಸಲ ರೀ ಪಕ್ಕನಾಗ ಮಾಡಕ್ಕ.
ನಾರ್ಮಲ್ ಆಗಿ ಎಷ್ಟು ಬರ್ತಾರೆ ಒಂದ್ ಎಕರೆಗ?
ಅಗಿ ಹಚ್ಚಿದ್ರಿ
ಒಂದ್ ಹಗಿ ಹಚ್ಚದ ಅಲ್ಲಿ ಒಟ್ಟು ನಾರ್ಮಲ್ ಆಗಿರಿ.
ನಾರ್ಮಲ್ ಅಂದ್ರೆ ಹಂಗ್ ಬಿತ್ತನೆ ಮಾಡಿದ್ರ ಏನ್ ಮತ್ತೆ ಇದೇ ಸಲ ಮಾಡಕತ್ವಲ್ರಿ, ಮಾಡಿದ್ರ ಗೊತ್ತಾಗತ್ತೆ.
ಬಿತ್ತನೆ ಮಾಡಿದ್ರೆ ಹಗಿ ಹಚ್ಚ.
ಈಗ ಪಕ್ಕನ ಮಾಡ್ಯಾರ ಅವ್ರ ಚಲೋ ಬಂದತ್ತೆ ಅಂತೇಳಿ ನಾವ್ ಮಾಡಕತ್ವಿ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ನೀವು ಇದನ್ನ ಮಾಡಿದ್ರೆ, ನಾಟಿ ಮಾಡಿದ್ರೆ ಒಂದು 30, ಅವಾಗ ನಿಮ್ದು ಎಷ್ಟು ಬಂತು?
ನಾವ್ ನಾಟಿ ಮಾಡಿದ್ರಿ 40 ಚೀಲ ಬಂದವ್ರಿ, ಯಾಕಂದ್ರೆ 40 ಚೀಲ ಬಂದ
40 ಚೀಲ ಬಂತು. ಹ್ಮ್
ಅನುಭವ ಆತಂದ್ರ ಮುಂದೆ ಎಲ್ಲಾರು ಇವನ್ನ ಮಾಡ್ತಾರ ಅಕ್ಕಪಕ್ಕ.
ಹ್ಮ್ ಹ್ಮ್.
ಈ ಬೆಳೆ ನಮ್ಮ ಸಿದ್ದಿಕೆರೆ ಏರಿಯಾದಾಗ ಅಂತಿಲ್ಲ ಅಂದ್ರೆ ಒಂದು 100 ಎಕರೆ ಮೇಲೆ ಮಾಡ್ತಾರ ನೋಡ್ರಿ.
100 ಎಕರೆ ಮೇಲೆ ಬಿತ್ತನೆ ಮಾಡಕತ್ತಾರ.
ಈ ಬಿತ್ತನೆ ಮಾಡಕತ್ತಾರ, ಉಗ್ಗಕ್ಕನು ಹತ್ತಾರ.
ಹ್ಮ್
ಇದ್ರ ಸೇರಿ ಎಲ್ಲ ಬಿತ್ತನೆ ಅಂದ್ರೆ ಉಗ್ಗದ್ ಬಂತು, ಬಿತ್ತನೆ ಬಂತು.
ಹ್ಮ್.
ಎಲ್ಲ ಅಂದ್ರೆ ಸಣ್ಣಗೆ ಒಂದು 100 ಎಕರೆ ಆತೈತ್ ನೋಡ್ರಿ ಈ ಭಾಗ.
ಈ ಸದ್ಯ ಒಂದ್ ಸಣ್ಣ ಅಂದ್ರೆ ಒಂದ್ 100 ಎಕರೆ ಭಾಗ ಇದ್ರಲ್ಲೇ ಬಿತ್ತನೆ ಮಾಡಕತ್ತಾರ.
ಸಣ್ಣಗೆ ಒಂದು 100 ಇದನ್ನ ಮಾಡಕತ್ತಾರ. ಈಗ ಅಲ್ಲಿನ ಮಾಡಕತ್ತಾರ ಇಬ್ರು ಅಕ್ಕಪಕ್ಕ ಸ್ವಲ್ಪ ಹಿಡ್ದು ನೋಡ್ರಿ.
ಹೌದ್ರಿ, ಅಲ್ಲೆಲ್ಲ ನೋಡಿದೆ, ಎಲ್ಲೆಲ್ಲೇ ಮಾಡ್ತಾರ.
ಅವ್ರೊಂದು 14 ಎಕರೆ ಮಾಡ್ತಾರ.
ಹ್ಮ್
ಈಗ ಇಲ್ಲಿ ಬಗಲಾಗ ಒಂದ್ 2.5 ಎಕರೆ ಮಾಡ್ಯಾರ್ರಿ, ಅವ್ರು ಉಗ್ಗ್ಯಾರ ಅವ್ರು.
ಹ್ಮ್ ಹ್ಮ್. ಇದು ಒಂದು ನಾಟಿ ಮಾಡುವಾಗಾದ್ರೆ ಇಷ್ಟು ಆಳ್ ತಗೊಂಡ್ ಮಾಡ್ಬೇಕಾಕತ್ ಸರ್.
ಆಳು ಜಗ್ಗಿ ಬೇಕ್ರಿ.
ಈಗ ನೀವು 3 ಜನ ಇದ್ದೀರಿ ಸರ್, ಯಾರು ಅದಿರ ಇಲ್ಲ ಹೊಲ್ದಾಗ, ಈ ತೋಟದಾಗ ಯಾರು ಅದಾರ ಇಲ್ಲ ನಂಗೆ ಆಯ್ತು ಸರ್ ಈಗ.
ಇದಕ್ಕೇನು ಒಂದ್ 3-4 ಮಂದಿ ಆದ್ರೆ ಸಾಕ್ರಿ. 3-4 ಜನಕ್ ಸಾಕ್ರಿ, 3-4 ಜನಕ್ಕ ಸರಿಗೆ ಆಗ್ಬಿಡ್ತೈತಿ.
ನೋಡಿ ಸ್ನೇಹಿತರೆ, ಇವತ್ತು ಭತ್ತ ನಾಟಿ ಮಾಡೋದೊಂದು ದೊಡ್ಡ ಹಬ್ಬನ ಆದಾಗ ಆಕತ್ತ ಅವ್ರಿಗೆ. ಯಾಕಂದ್ರೆ ಸಾಕಷ್ಟು ಆಳ್ ಹೋಗುದು, ಸಾಕಷ್ಟು ಸಸಿ ಮಾಡ್ಕೋಬೇಕಾಯ್ತು, ಅದಕ್ಕೆ ಗೊಬ್ಬರ ಕೊಟ್ಟು ರೆಡಿ ಮಾಡ್ಕೋಬೇಕಾಯ್ತು. ಅದು ಒಂದು ಲೆವೆಲ್ ಇಲ್ಲ ಅಂದ್ರೆ ಅದು ಲೆವೆಲ್ ಮಾಡ್ಕೋಬೇಕಾಗಿತ್ತು. ಒಂದು ಹಂತದಲ್ಲಿ
ಅಂದ್ರ ಲೆವೆಲ್ ಅಂದ್ರೆ ಇದನ್ನ ಸ್ವಲ್ಪ ಅಡ್ವಾನ್ಸ್ ಮಾಡ್ಕೊಂಡಿರ್ತಾರೆ. ಅಗಿ ಹಚ್ಚಕ್ ಹೆಂಗ ಲೆವೆಲ್ ಮಾಡ್ಕೊಂಡಿರ್ತಾರೆ.
ಅಂದ್ರ ಆಗಲ್ಲ ಸರ್, ಸಸಿಗಳ ಲೆವೆಲ್ ಅಂದ್ರೆ ಕೆಳಗ ಹಿಗ್ಗ ಗೆದ್ರೆ
ಸಸಿ ಕಿತ್ತಿ ಕಿತ್ತಿ ಹಚ್ಚಕ್ ಹೆಂಗ್ ಲೆವೆಲ್ ಮಾಡಿರ್ತೀವಿ ಅದ್ರಂಗ ಮಡಿನ ಮಾತ್ರ ಲೆವೆಲ್ ಮಾಡ್ಕೋಬೇಕು, ಲೆವೆಲ್ ಮಾಡ್ಕೋಬೇಕು.
ಇನ್ನು ಲೆವೆಲ್ ಮಾಡ್ಕೊಂಡ್ರೆ. ಹ್ಮ್
ಅಗಿ ಹಚ್ಚ ಹೊತ್ನಾಗ ಹೆಂಗ್ ನಾವ್ 4 ಮೂಲಿ ತೌಡಿ ಮಾಡ್ಕೊಂಡು 4 ಮೂಲಿ ನೀರ್ ನಿಲ್ಸ್ಕೊಂಡ್ ಹೆಂಗ್ ಲೆವೆಲ್ ಮಾಡ್ಕೊಂಡಿರ್ತೀವಿ ಹಂಗ್ ಲೆವೆಲ್ ಮಾಡ್ಕೊಂಡ್ ಇಟ್ಕೊಂಡು ಆಮೇಲೆ ಒಂದ್ ಸ್ವಲ್ಪ ಒಂಡು ಕುಂತ ಮೇಲೆ ನೀರ್ ತಕೊಂಬಿಡ್ಬೇಕು.
ಹ್ಮ್ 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 ಹ್ಞೂ ರೀ.
ನೀರ್ ತಕ್ಕಂಡು ಏನ್ ಚಿಲ್ಕ್ ನೀರ್ ಇದ್ದಂಗ ಇರ್ಬೇಕು, ಪತ್ತಿ ಒಣಗ್ಬಾರ್ದು ಹೊಲ.
ಹ್ಮ್ ಹ್ಞೂ ರೀ. ಒಂದು ತೆಳಗಿರ್ಬೇಕು,
ಓಟು ಒಣಗಿಬಿಟ್ನಿ ಅಂದ್ರ ಡಗ್ಗಿ ಡಗ್ಗಿ ಇದ್ದಲ್ಲೇ ಬೀಜ ನಾಟಕಲ್ಲ.
ನಾಟ ಇಲ್ರಿ.
ಒಂದ್ ಲೆವೆಲ್ ಒಟ್ಟು ಹಸಿ ಇರ್ಬೇಕು, ಚಿಲ್ಕ್ ನೀರ್ ಇದ್ದಂಗ ಇರ್ಬೇಕು.
ಈಗ ಐತಲ್ಲ ಈ ಲೆವೆಲ್
ನಾವ್ ಎಳೆದು ಜಾಡ್ ಕಾಣ್ಬೇಕು, ಕಾಣ್ಬೇಕು.
ಕಾಣ್ಬೇಕು ನಮ್ಗೆ. ಮತ್ತೆ ಈ ತರ ಜಾಡ್ ಕಾಣ್ಬೇಕು ಸರ್.
ಜಾಡ್ ಕಾಣ್ಬೇಕು. ಈ ತರ ಅದಾವಲ್ರಿ, ಹಿಂಗ್ ಜಾಡ್ ಕಾಣ್ಬೇಕು.
ಹ್ಮ್ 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 ಹ್ಮ್
ಹಂಗ್ ಜಾಡ್ ಕಂಡ್ರ ಮತ್ತೆ ನಮ್ಗೆ ಎಳ್ಯಾಕ ಸಾಲ್ ಗೊತ್ತಾಗ್ತತಿ.
ಹ್ಮ್ ಹ್ಮ್
ಪೂರ ನೀರಾಗ ಅಂದ್ರೆ ಸ್ವಲ್ಪ ಸಾಲ್ ಕಾಣಲ್ಲ.
ಹ್ಮ್.
ಏನ್ ಚಿಲ್ಕ್ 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 ನೀರ್ ಇರ್ಬೇಕು ನೋಡ್ರಿ, ಪೂರಾ ಒಣಗ್ಬಾರ್ದು ಅಂದ್ರೆ ಅಗಿ ಬೇಸ್ ಬರ್ತೈತಿ.
ನೋಡ್ರಿ, ಇವತ್ತು ಅವ್ರ ಆಳ್ ಉಳಿತಾಯ, ಬೀಜ ಉಳಿತಾಯ, ಗೊಬ್ಬರ ಉಳಿತಾಯ, ಮತ್ತು ಸ್ಪ್ರೇ ಉಳಿತಾಯ, ಮತ್ತೆ ಅವ್ರಿಗೆ ಇಳುವರಿ ಇಲ್ಲ ಹೆಚ್ಚಿನ ಲಾಭ ಬರ್ತಾ ಅಂತ ಹೇಳ್ತಾರೆ. ಈ ಡ್ರಮ್ ಸೀಡರ್ ಮುಖಾಂತರ ಬಿತ್ತನೆ ಮಾಡಿದ್ರಂತ. ಈ ಮಾಹಿತಿ ತಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ.
ಕೊಯ್ಯ ಹೊತ್ನ್ಯಾಗ ಬರ್ರಿ, ಈ ಸಲ ಕೋದ್ಮೇಲೆ ಬೇಕಾದ್ರೆ ಹೇಳ್ತೀವಿ ಎಷ್ಟು ಬಂದೈತೆ ಅಂತ.
ಏ ಇಲ್ಲ, ಖಂಡಿತ ಬರನ್ರಿ.
ಕಟಾವು ಮಾಡೋ ಹೊತ್ನ್ಯಾಗ ಹೇಳ್ತೀವಿ, ಆಗಲೇ ಗೊತ್ತಾಗ್ಬಿಡ್ತೈತಲ್ರಿ ಎಷ್ಟು ಬಂತ ಎಷ್ಟಿಲ್ಲ ಅಂಬುದು. ಅವಾಗ ಒಂದಿಟ್ಟು ಇವಾಗ ಏನಾಯ್ತು ನಿಮ್ಗ್ ಗೊತ್ತಾತೈತೆ, ಬೇಕಾದ್ರೆ ಮಾಹಿತಿ ಕೊಡ್ತೀವಿ ನಾವು.
ಅಂದ್ರ ಅವ್ ನಾಟಿ ಮಾಡಿದ್ರೆ ಏನಾಯ್ತು, ಇದ್ರಾಗ ಇಲ್ಲ ಇಲ್ಲ ಇಲ್ಲ.
ಅವಾಗ. ನಮಸ್ಕಾರ.